ಈ ಮನೆಗೆ ಯಾರನ್ನು ನಂಬೋದು, ಯಾರನ್ನು ಬಿಡೋದು ಒಂದು ಗೊತ್ತಾಗ್ತಾ ಇಲ್ಲಪ್ಪ. ಮದುವೆಗಿನ ಮುಂಚೆಲೆ ನಮ್ಮತ್ತೆ ಅಷ್ಟೆಲ್ಲ ಹೇಳ್ತು ಆ ಶ್ರೀದೇವಿ ಬಗ್ಗೆ. ಇಲ್ಲಿ ನೋಡಿರಿ, ಎಲ್ಲ ಉಲ್ಟಾ ಆಗ್ತಿದೆ. ಅಯ್ಯೋ, ಹಾಗಾದ್ರೆ ನಮ್ಮತ್ತೆ ನನ್ನೇನು ನಮ್ಮ ಬಡತನ ನೋಡಿ ನನ್ನ ಮೇಲೆ ಕರುಣೆಯಿಂದನ ಮದುವೆ ಮಾಡ್ಕೊಂಬಂದಿಲ್ಲ, ಅವ್ರ ದ್ವೇಷನ ತೀರಿಸ್ಕೊಂಬಕ್ಕೆ ನನ್ನ ಮದುವೆ ಮಾಡ್ಕೊಂಬಂದೇವ್ರೆ ಅಂತ ಅನ್ಸುತ್ತೆ. ಛೇ, ನಾನು ಯಾಮಾರ್ಬಿಟ್ನಲ್ಲ. ಓಹೋ, ಸೊಸೆ ಮುದ್ದು ಇಲ್ಲೇ ಕುತ್ಕೊಂಡಿದ್ದಾಳೆ. ಏನೋ ಯೋಚನೆ ಮಾಡ್ಕೊಂಡು ಮಾತಾಡ್ಸಿ ಮಾತಾಡಲ್ಲ ಅನ್ಸುತ್ತೆ, ನೋಡೋಣ. ಏನಮ್ಮ ಮಂಜಿ, ಯಾಕೆ ಇಲ್ಲಿ ಕುತ್ಕೊಂಡಿದ್ಯಾ? ಹೋಗಿ ತಿಂಡಿ ತಿನ್ನೋಗ್ ಹೋಗಿ. ನಾನು ತಿಂತೀನಿ, ನೀವು ಹೋಗ್ರಿ. ಅಲ್ಲಮ್ಮ, ಯೋಟತ್ತಾಯ್ತು, ಹೋಗಿ ತಿನ್ನೋಗ್ ಹೋಗಿ. ಹಾ, ಸುಮ್ಮನೆ ಕುಕ್ಕೊಂಡಿರ್ಬಾರ್ದು, ಹೋಗು ಹೋಗು. ಆಯ್ತತ್ತೆ, ಇಷ್ಟೊಂದು ಬೆಣ್ಣೆ ಸವರಕ್ಕೆ ಬರಬೇಡ್ರಿ, ನನಗೂ ಅರ್ಥ ಆಗುತ್ತೆ. ಹೋಗ್ರಿ ನೀವು, ಸಾಕು. ಹಾ, ಇಷ್ಟು ದಿನ ಬೆಣ್ಣೆ ಹಚ್ಚಿದ್ದು ಸಾಕು. ಇನ್ಮೇಲೆ ನಾನು ಬೆಣ್ಣೆ ಹಚ್ಚಿಸ್ಕೊಂಬೋದು ಇಲ್ಲ, ನೀವು ಹಚ್ಚಕ್ ಬರ್ಲೂ ಬೇಡಿ ನನಗೆ. ಹಾ, ನನಗೆ ಗೊತ್ತಿದೆ ಯಾವಾಗ ಏನು ಮಾಡಬೇಕು ಅಂತನ. ಹೋಗ್ರಿ ಹೋಗ್ರಿ, ನಿಮ್ಮ ಕೆಲಸ ನೀವು ನೋಡ್ಕೊಂಡು ಸುಮ್ಮನೆ ನನ್ನ ತಲೆ ತಿನ್ಬೇಡ್ರಿ. ನೋಡ್ದೆ ಅವಳ ತಲೆ ತಿನ್ಬೇಡ್ರಿ ಎಂಬದ. ನಾನು ಮದುವೆ ಮಾಡ್ಕೊಂಬಂದಿದ್ದೀನಿ, ಇವಳನ್ನ ನನ್ನೇನೆ ತಲೆ ತಿನ್ಬೇಡ್ರಿ ಹೋಗ್ರಿ ಅಂತ ಹೇಳ್ತಾಳೆ. ನೋಡೋಣ ಮುಂದೇನಾಗುತ್ತೋ. ಆಯ್ತಮ್ಮ, ನಿನ್ನಿಷ್ಟ, ಕುಕ್ಕ. ನಾನೇನು ಮಾಡೋಕ್ಕಾಗುತ್ತೆ? ಏನೋ ಫ್ಯಾನ್ ಒತ್ತಿದ್ದಾಗ ಹೊಟ್ಟೆಸ್ಕೊಂಡಿರ್ಬಾರ್ದು ಅಂತ ನಾನು ಹೇಳಿನಮ್ಮ. ಹಾಂ, ಅದು ನನಗೂ ಗೊತ್ತಿದೆ, ತಿಂಡಿ ತಿಂತೀನಿ, ನೀವು ಹೋಗ್ರಿ. ನೀವು ತಿಂದ್ರಿ ತಾನೆ? ನೀವು ಚೆನ್ನಾಗಿದ್ದೀರಾ? ಹಾಂ, ಹ್ಞೂ, ನಾನು ತಿಂದೆ, ಚೆನ್ನಾಗಿದ್ದೀನಿ. ಯಾಕೆ? ಅಷ್ಟು ಸಾಕು, ಹೋಗ್ರಿ. ನೋಡ್ದ, ನನ್ನೇ ಹೋಗು ಹೋಗು ಅಂತ ನಾವು ಕೊಡಿಸ್ತಾ ಇದ್ದಾಳೆ. ಅದೆಷ್ಟು ದಿನ ನಡೆಯುತ್ತೋ ನಡೀಲಿ. ನಾನು ಮದುವೆ ಮಾಡ್ಕೊಂಬರ್ದಿದ್ರೆ ಇವಳಿಗಿಂತ ಮನೆಯಲ್ಲಿ ಸಿಗೋದು. ಹಾಂ, ನೋಡ್ದ, ನನ್ನ ವಿರುದ್ಧನೇ ಹೆಂಗೆ ಮಾತಾಡ್ತಾಳೆ. ಏನೋ ಒಂದು ಸಣ್ಣ ತಪ್ಪು ಮಾಡಿ ಸಿಗಾಕೊಂಡ್ರೆ ಅದಕ್ಕೆ ಹಿಂಗೆ ಆಡ್ತಾ ಇದ್ದಾಳೆ. ಹಾಂ, ಅವಳಿಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಮ್ಮತ್ತೆ ಎಷ್ಟು ಸುಳ್ಳು ಹೇಳಿ ನನ್ನ ಮದುವೆ ಮಾಡ್ಕೊಂಬಂದ್ರು ನೋಡು. ಮಂಜಿ, ಮಂಜಿ, ಯಾಕೆ ಇಲ್ಲಿ ಒಬ್ಳೆ ಕುತ್ಕೊಂಡಿದ್ಯಾ? ತಿಂಡಿ ತಿಂದ? ಇನ್ನೂ ಇಲ್ಲ ಅಕ್ಕ, ತಿನ್ಬೇಕು. ಯಾಕೋ ತಿನ್ನಕ್ಕೆ ಮನಸ್ಸೇ ಇಲ್ಲ, ಅದಕ್ಕೆ ಸುಮ್ಮನೆ ಕುತ್ಕೊಂಡಿದ್ದೆ. ಯಾಕೆ, ಏನೈತೆ? ನಡಿ ಒಳಿಕೆ. ಏನೂ ಇಲ್ಲ, ಸುಮ್ಮನೆ ಯಾಕೋ ಬೇಜಾರು. ಬಾ ಒಳಿಕೆ. ಯಾಕೆ ಬೇಜಾರು? ಬೇಜಾರು ಯಾಕೆ ಹೇಳು? ಹಾ, ಆಗಿದ್ದಾಗೋಯ್ತು, ಆಗಿದ್ನೆಲ್ಲ ಮರ್ತು ಚೆನ್ನಾಗಿರ್ಬೇಕು ಅಷ್ಟೇನೆ. ಬಾ ಒಳಿಕೆ. ಹೇಳು, ಯಾಕೆ ಹೇಳು ಬೇಜಾರು? ಹಾ, ಏನ್ ಅತ್ತೆ ಆ ಥರ ನೀನ್ ಮಾಡಿರೋ ತಿಂಡಿಗೆ ಉಪ್ಪು ಹಾಕ್ಬಿಟ್ಟು ನೀನ್ ಸಿಗಾಕ್ಸೋ ಥರ ಪ್ಲಾನ್ ಮಾಡ್ತು ಅಂತನ ಬೇಜಾರಾ? ಹಾ, ಬೇಜಾರೇನು ಇಲ್ಲ ಅಕ್ಕ. ನಮ್ಮತ್ತೆ ಏನೇನೋ ಹೇಳ್ಬಿಟ್ಟು ನಮ್ಮ ಮೇಲೆ ಏನೋ ಕರುಣೆ ತೋರಿ ನನ್ನ ಮದುವೆ ಮಾಡ್ಕೊಂಬತ್ತರ ಹೇಳ್ಬಿಟ್ಟು ಮದ್ವೆಗೂ ಮುಂಚೆಲೆ ನನ್ನ ಆಳ್ಬಾವಿಗೆ ತಳ್ತೇನೋ ಅಂತ. ಹಾ, ನಾನು ಇವ್ರ ಮಾತು ನಂಬಿ ಮದುವೆ ಆದೆ. ಈಗ ಗೊತ್ತಾಗ್ತಿದೆ ನನ್ನ ಯಾಕೆ ಮದುವೆ ಮಾಡ್ಕೊಂಬಂತು ನಮ್ಮ ಅತ್ತೆ ಅಂತನ. ಅಂದ್ರೆ ಏನ್ ಹೇಳ್ತಾ ಇದೀಯಾ? ಹೌದಕ್ಕ, ಮದುವೆಗಿನ ಮುಂಚೆಲೆ ನನ್ನ ಸೊಸೆ ಹಂಗೆ ಹಿಂಗೆ, ಅವಳು ಸರಿ ಇಲ್ಲ, ನಮ್ಮನ್ನ ಮನೆಯಿಂದ ಆಚೆಗೆ ಹಾಕಿದ್ಲು, ಅವಳ ಗಯ್ಯಾಳಿ. ನನ್ನ ಮಗ ಸ್ವಲ್ಪ ತಿಳುವಳಿಕೆ ಕಡಿಮೆ ಅಂತನ ಅವನು ಮನೆಯಿಂದ ಆಚೆಗೆ ಹಾಕಿ ಆಸ್ತಿ ಎಲ್ಲ ಹೊಡಿಬೇಕು ಅಂತ ಇದ್ದಾಳೆ. ಅದಕ್ಕೆ ನಿನ್ನಂತವಳು ಬಂದ್ರೆ ಅವಳಿಗೆ ಸರಿಯಾಗಿ ಪಾಠ ಕಲಿಸ್ಬೋದು.
ಅವಳ ಮನೆ ಬಿಟ್ಟು ಓಡಿಸ್ಬೋದು, ದಯವಿಟ್ಟು ಬಾ, ನನ್ನ ಮಗುನ ಕಾಪಾಡು ಅಂತನ ಹೇಳ್ತು ನಮ್ಮ ಅತ್ತೆ. ಅದಕ್ಕೆ ನಾನು ಮದುವೆಗೆ ಒಪ್ಕೊಂಡೆ. ಅದು ಅಲ್ಲದೆ ನಮ್ಮಮ್ಮನೂ ಕೂಲಿ ಮಾಡ್ಕೊಂಡು ಜೀವನ ಮಾಡೋರು. ಅವನು ಯಾವನ ನಮ್ಮ ಮಾವನ ಮಗ ಬೇರೆ ಕುಡ್ದು ಬಂದು ಗಲಾಟೆ ಮಾಡೋನು, ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತಾನೆ. ಹಂಗಾಗಿ ಅದು ಇದು ಎಲ್ಲ ಸೇರಿ ನಾನು ಹೆಂಗೋ ನಮ್ಮ ಮೇಲೆ ಓ ಯಾರೋ ಒಬ್ರು ಒಳ್ಳೆ ರೀತಿಲಿ ಕರುಣೆ ತೋರಿ ನಮ್ಮನ್ನ ಮದುವೆ ಮಾಡ್ಕೊಂಡ್ ಬಂದೇವ್ರಲ್ಲ, ಅದು ಅಷ್ಟು ಸಾಹುಕಾರರು ಮನೆಯವರು ಅಂತ ಹೇಳಿ ಅಂದ್ಕೊಂಡು ನಾನು ಒಪ್ಕೊಂಡೆ, ನಮ್ಮ ಅಮ್ಮನೂ ಒಪ್ಕೊಂಡು ಮದುವೆ ಮಾಡ್ಕೊಡ್ತು. ಆದ್ರೆ ನಮ್ಮತ್ತೆ ಎಷ್ಟು ಸುಳ್ಳು ಹೇಳಿದ್ರು ಮದುವೆ ಮುಂಚೆಲೆ ಅಂತ ನಾ ಈಗ ಗೊತ್ತಾಗ್ತಿದೆ. ಅದು ನೆನೆಸ್ಕೊಂಡು ಬೇಜಾರಾಗ್ತಿದೆ. ನಮ್ಮತ್ತೆ <coughs> ನಿಮ್ಮ ಮೇಲೆ ಸೇಡ್ ತೀರಿಸ್ಕೊಂಬಕ್ಕೆ ನನ್ನ ಜೀವನ ಹಾಳು ಮಾಡ್ಬಿಡ್ತಲ್ಲ. ಇಂಥವ್ರಿಗೆ ಬುದ್ಧಿ ಕಡಿಮೆ ಇರೋರ್ಗೆ ನನ್ನ ಮದುವೆ ಮಾಡ್ಕೊಂಬಂದು ನೋಡ್ದ ನನ್ನೇನೇನು ಆಟದ ಗೊಂಬೆ ಮಾಡ್ಕೊಂಡೈತ. ಅವ್ರ ಸೇಡ್ ತೀರ್ಸ್ಕೊಂಬಕ್ಕೆ ನನ್ನ ಮದುವೆ ಮಾಡ್ಕೊಂಬಂದಿದ್ದ. ಅವ್ರಿಗೆ ಮದುವೆ ಮಾಡ್ಬೇಕು ಅನ್ನೋ ಯೋಚನೆನೇ ಇರ್ಲಿಲ್ಲ ಅನ್ಸತ್ತೆ ನನ್ನ ಗಂಡಗೆ. ನಿಮ್ಮ ಮೇಲಿನ ದ್ವೇಷಕ್ಕೆ ನನ್ನ ಮದುವೆ ಮಾಡ್ಕೊಂಬಂದು ನನ್ನ ಜೀವನ ಹಾಳು ಮಾಡಿದ್ರಲ್ಲ ಅಂತ. ಅಂದ್ರೆ ನಿನಗೆ ಎಲ್ಲ ಮದುವೆಗಿನ ಮುಂಚೆಲೆ ಎಲ್ಲ ಇದನ್ನೆಲ್ಲ ಹೇಳಿ ನಿನ್ನ ಮದುವೆ ಮಾಡ್ಕೊಂಬಂದಿದ್ದ ಅತ್ತೆ? ಏನ್ ಹೇಳ್ತಾ ಇದೀಯ ಮಂಜಿ? ಹೌದಕ್ಕ, ಇಷ್ಟ ದಿನ ನಾನು ನಿಮ್ಗೇನು ಹೇಳಿರ್ಲಿಲ್ಲ, ಮದುವೆಗೆ ಮುಂಚೆಲೇನೆ ಎಲ್ಲ ಹೇಳಿದ್ರು. ಒಟ್ನಲ್ಲಿ ನೀನ್ ಮದುವೆ ಮಾಡ್ಕೊಂಡು ಹೋಗ್ತಾ ಇರೋದೇನೆ ಅವಳನ್ನ ಮನೆಯಿಂದ ಆಚೆಗೆ ಹಾಕಕ್ಕೆ. ನೀನೊಂದಿಷ್ಟು ಬಾಯಿ ಜೋರೋಳಲ್ವಾ, ಅದಕ್ಕೇನೆ ನೀನೇ ಸರಿ ಅವಳಿಗೆ. ನನ್ನ ಮಗಳಿಗೂ ಹಿಂಸೆ ಆಗೈತೆ, ಅವಳಿಂದ ನಾ ಮನೆಯಿಂದ ಆಚೆಗೆ ಹಾಕಿದ್ಲು. ಹಂಗಾಗಿ ನಿನ್ನ ಮದುವೆ ಮಾಡ್ಕೊಂಡು ಹೋಗ್ತಾ ಇದೀನಿ. ಅದು ಅಲ್ಲದೆ ನೀವು ಒಳ್ಳೆ ತರ ಕಾಣಿಸ್ತಾ ಇದ್ದೀರಾ, ಹಂಗೆ ಹಿಂಗೆ ಅಂತನ ಹೇಳಿದ್ ನಮ್ಮತ್ತೆ. ಅದಕ್ಕೆ ನಾನು ಮೊದ್ಲು ಮೊದ್ಲು ಬಂದಾಗ ನೀವ್ ಹೇಳ್ದಂಗೆ ಕೇಳ್ತಾ ಇರ್ಲಿಲ್ಲ, ನಿಮ್ಮ ಮಾತು ಕೇಳ್ತಾ ಇರ್ಲಿಲ್ಲ, ನಿಮ್ಮ ಇದಕ್ಕೆ ಪ್ರತಿಯೊಂದಕ್ಕೂ ವಿರುದ್ಧವಾಗಿ ಮಾತಾಡ್ತಿದ್ದೆ. ಅದಕ್ಕೆ ಅತ್ತೆ ನಿಮ್ಮ ಬಗ್ಗೆ ಹೇಳಿದ್ರಲ್ಲ ಮದುವೆಗೆ ಮುಂಚೆಲೆ, ನೀವು ಅಷ್ಟು ಕೆಟ್ಟವರು ಅಂತನ ನಿಮ್ಮ ಮಾತು ಕೇಳ್ತಿರ್ಲಿಲ್ಲ. ಈಗ ಅತ್ತೆ ಏನು ಅಂತನ ಎಲ್ಲ ಗೊತ್ತಾಗ್ತಿದೆ, ಯಾರು ಹೆಂಗೆ ಏನು ಎತ್ತ ಅಂತಾನ. ಅವ್ರ ಸೇಟ್ ತೀರಿಸ್ಕೊಂಬಕ್ಕೆ ನನ್ನ ಜೀವನ ಹಾಳು ಮಾಡ್ಬಿಟ್ರಲ್ಲ. ನೋಡಿ ಹೆಂಗೈತಿ, ಬಡವರಂದ್ರೆ ಅಷ್ಟು ತಾತ್ಸಾರ ಈ ಶ್ರೀಮಂತರಿಗೆ, ಆಟದ ಗೊಂಬೆಗಳು ಮಾಡ್ಕೊಬಿಟ್ಟವ್ರೆ. ಹೌದಾ? ಹಂಗಾದ್ರೆ ಸುಂದ್ರಂಗ್ ಮದ್ವೆ ಮಾಡ್ಬೇಕು ಅಂತ ಯೋಚನೆ ಇರ್ಲಿಲ್ಲ ಅತ್ತಿಗೆ. ನನ್ನ ಮೇಲೆ ಸೇಡ್ ತೀರ್ಸ್ಕೋಬೇಕು, ನನ್ನ ಮನೆಯಿಂದ ಆಚೆಗೆ ಹಾಕ್ಬೇಕು ಅಂತ ನೀನ್ ಕರ್ಕೊಂಬಂದಿರೋದು. ಅಯ್ಯೋ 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 ಅಯ್ಯೋ, ಅಲ್ಲ ನಮ್ಮ ಅತ್ತಿಗೆ ಯಾಕೆ ಇಂಥ ದುರ್ಬುದ್ಧಿ? ಥು, ಒಬ್ರ ಜೀವನ ಪ್ರಶ್ನೆ ಅನ್ನೋದು ಗೊತ್ತಾಗ್ಲಿಲ್ವ? ಮದ್ವೆ ಅನ್ನೋದೇನು ಆಟನ? ಒಂದ್ಸಲ ಮದುವೆ ಮಾಡಿದ್ರೆ ಜೀವನ ಪೂರ್ತಿ ಅವರು ಗಂಡನ ಜೊತೆಲೇ ಇರ್ಬೇಕು ಅಂತದ್ರಾಗೆ ಇವ್ರ ತೇವಲ್ ತೇವಲ್ಸ್ಕೊಂಬಕ್ಕೆ ನಿನ್ ಮದುವೆ ಮಾಡ್ಕೊಂಬಂದಿರೋದ ನೋಡು. ಹೋಗ್ಲಿ ಬಿಡು, ಬೇಜಾರ್ ಮಾಡ್ಕೋಬೇಡ. ನೀನೀಗ ಸುಂದ್ರನ್ ಮದ್ವೆ ಆಗಿದ್ರೆ ಏನಂತೆ, ನಿನ್ಗೇನೂನು ಏನು ತೊಂದರೆ ಆಗಲ್ಲ, ಅನ್ಯಾಯ ಆಗಲ್ಲ. ನಮ್ ಸುಂದ್ರನು ತುಂಬಾ ಒಳ್ಳೆ ಹುಡುಗ. ಆದ್ರೆ ಏನ್ ಮಾಡ್ತೀಯ, ಸ್ವಲ್ಪ ಬುದ್ಧಿ ಕಡಿಮೆ ಅಷ್ಟೇನೆ. ನಾವೇನು ನಿಮಗೆ ಅನ್ಯಾಯ ಮಾಡಲ್ಲ, ನಿನಗೂ ನಿನ್ ಗಂಡಗುನು. ನಿಮ್ಗೆ ಎಷ್ಟು ಆಸ್ತಿ ಸಿಗ್ಬೇಕೋ ಅದು ಸಿಕ್ಕೇ ಸಿಗುತ್ತೆ. ನಾವ್ ಯಾರಿಗೂ ಮೋಸ ಮಾಡಲ್ಲ ಕಣೆ ಮಂಜಿ. ನನಗಂತೂ ಅಂತ ಮೋಸ ಮಾಡೋ ಅಂತ ಬುದ್ಧಿನೇ ಇಲ್ಲ. ನನ್ನ ಗಂಡಗೂ ಅಷ್ಟೇನೆ, ಅವ್ರ ತಮ್ಮ ಅಂದ್ರೆ ತುಂಬಾ ಪ್ರೀತಿ. ಅಂತದ್ರಾಗೆ ಅವರಿಗೆ ಮೋಸ ಮಾಡ್ತೀವಿ ನಾವು ಹೇಳು? ಅತ್ತೆ ನನ್ ಮೇಲೆ ಸೀಟ್ ತೀರ್ಸ್ಕೊಂಬಕ್ ನಿನ್ ಮದ್ವೆ ಮಾಡ್ಕೊಂಡಿದ್ದಾರೆ. ಅದು ಒಂಥರ ನಿನ್ನ ಅವರು ಕೆಲ್ಸಕ್ಕೆ ನಿನ್ನ ಮದ್ವೆ ಮಾಡ್ಕೊಂಬಂದು ತಪ್ಪು ಮಾಡಿದ್ದಾರೆ. ಆದ್ರೆ ಹಿಂಗ್ ಮದ್ವೆ ಆಗಿದ್ದಾಗೋಗೈತೆ. ಈಗ ಅದ್ರ ಬಗ್ಗೆ ಯೋಚನೆ ಮಾಡಿ ಏನು ಬರಂಗಿಲ್ಲ. ನೀನ್ ಮದ್ವೆ ಆಗಿರೋದ್ರಿಂದ ನಿನ್ಗೇನು ನಷ್ಟನೂ ಆಗಲ್ಲ ಬಿಡು, ಎಲ್ಲ ಒಳ್ಳೇದೇ ಆಗುತ್ತೆ. ಹಾ, ಒಳ್ಳೇದೇ ಆಯ್ತು ಅಂತ ತಿಳ್ಕೊಂಡು ನೀನ್ ಸಮಾಧಾನ ಮಾಡ್ಕೊ ಅಷ್ಟೇನೆ. ಹಾ, ಹಿಂಗೆಲ್ಲ ಆಗೈತೆ ಅಂತನ ಬೇಜಾರ್ ಮಾಡ್ಕೋಬೇಡ, ಏನೂ ಆಗಲ್ಲ. ಹಾ, ಏನ್ ಮಾಡೋದು ನೋಡಿ, ಬಡವರಾಗಿ ಹುಟ್ಟಿದ್ರೆ ಹಿಂಗೇನೆ. ಯಾರೋ ಒಬ್ರು ಸಹಾಯ ಮಾಡಕ್ ಬಂದ್ರು ಅಂತ ಅವ್ರ ಮಾತು ಕೇಳಿದಕ್ಕೆ ನನ್ನ ಜೀವನನೇ ಹಾಳು ಮಾಡ್ಕೊಂಡಂಗಾಯ್ತು. ಹಾ, ಅಯ್ಯೋ ಮಂಜಿ, ಅದಕ್ಕೆಲ್ಲ ಯಾಕೆ ಬೇಜಾರ್ ಮಾಡ್ಕೊಂತೀಯ? ನಾನು ಬಡವರೇನೆ, ನಮ್ಮ ಮನೆಯವರು ಕೂಲಿ ಮಾಡ್ಕೊಂಡೆ ಜೀವನ ಮಾಡೋರು. ನಮ್ಮ ಅತ್ತೆ ಇದಾರಲ್ಲ, ನಮ್ಮ ಅತ್ತೆ ತವ್ರ ಮನೆ ಅವ್ರ ಹೊಲ್ದಕ್ಕೇನೆ ನಮ್ಮ ಅಪ್ಪ ಅಮ್ಮ ಎಲ್ಲನ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು ಅವ ಮುಂಚೆ ಎಲ್ಲನ. ಈಗ್ಲೂ ಹೋಗ್ತಾರೆ, ಈಗೆಲ್ಲ ನಾನು ನೆಂಟಸ್ಥಾನ ಆಯ್ತಲ್ವಾ, ಈಗ ಹೋಗಲ್ಲ ಯಾಕೆ ಸುಮ್ಮನೆ ಅಂತಾನ. ಹಾ, ನಾವು ಕೂಲಿ ಮಾಡ್ಕೊಂಡು ಊಟ ಉಣ್ಣೋರೇನೆ ನಮ್ಮ ಅಪ್ಪ ಅಮ್ಮನೂ. ಹಾ, ನೀನೇನ್ ಬೇಜಾರ್ ಮಾಡ್ಕೋಬೇಡ, ಸುಮ್ಮನಿರು. ಅತ್ತೆ ಆ ಥರ ಮದುವೆ ಮಾಡ್ಕೊಂಡ್ ಬಂದಿರ್ಬೋದು, ನಿನ್ ಗಂಡ ಒಂದ್ ಸ್ವಲ್ಪ ದಡ್ಡನೇ ಆಗಿರ್ಬೋದು, ಆದ್ರೆ ಒಳ್ಳೆಯವನು, ನಿನ್ನ ಚೆನ್ನಾಗಿ ನೋಡ್ಕೊಂತಾನೆ. ಹಾ, ಮುಂದೆ ಹೋಗ್ತಾ ಹೋಗ್ತಾ ಅವನು ಎಲ್ಲ ಕೆಲಸನೂ ಕಲಿತಾನೆ, ಹೊಲ್ದಾಗ ಕೆಲಸ ಮಾಡೋದು ದುಡಿಯೋದು ಕಲಿತಾನೆ. ಹಾ, ನೀನೇ ಸ್ವಲ್ಪ ಅವನ್ನ ಒಳ್ಳೆ ದಾರಿಗೆ ತರಬೇಕು ಅಷ್ಟೇನೆ. ಹಾ, ನಿನ್ ಬುದ್ಧಿವಂತಿಕೆಯಿಂದನ ಅವನ್ನ ನೀನ್ ಹೇಳ್ದಂಗೆ ಕೇಳಂಗೆ ಮಾಡ್ಕ. ಹಾ, ಕೆಲಸ ಮಾಡಂಗ್ ಮಾಡು, ದುಡಿಮೆ ದುಡಿಬೇಕು ಅನ್ನೋದು ಅವನ ತಲೆಗೂ ಬರ್ಬೇಕು, ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅವನಿಗೂ ಬರ್ಬೇಕು. ಆ ಥರ ನೀನ್ ಮಾಡು. ಹಾ, ಅವಾಗೆಲ್ಲ ಸರಿಯಾಗುತ್ತೆ, ನಿನ್ ಜೀವನನು ಸುಖವಾಗಿರುತ್ತೆ ಅವಾಗ. ಹಾ, ದಡ್ಡ ಮದ್ವೆ ಆದೆ ಅಂತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ಅಲ್ಲ, ಇವ್ರ ಸ್ವಾರ್ಥಕ್ಕೆ ನನ್ನ ಜೀವನ ಹಾಳು ಮಾಡ್ಬಿಟ್ರಲ್ಲ ನಮ್ಮ ಅತ್ತೆ. ಹಾ, ನೀವು ಎಷ್ಟು ಒಳ್ಳೆಯವರು, ಅಜ್ಜಿನೂ ಒಳ್ಳೆಯವರು, ಅತ್ತೆನೇ ತುಂಬಾ ಕೆಟ್ಟವರು. ನೋಡ್ದೆ ಅವ್ರ ಸ್ವಾರ್ಥಕ್ಕೋಸ್ಕರನ ನಮಗೆ ಸುಳ್ಳು ಹೇಳ್ಬಿಟ್ಟು ಮದ್ವೆ ಮಾಡ್ಕೊಂಡ್ ಬಂದಿರೋದ. ಹಾ, ಅವತ್ತು ಉಪ್ಪು ಹಾಕಿದ್ದನು ನಾನು ನೀವು ಒಂದಾಗ್ಬಾರ್ದು ಅಂತಾನೆ. ಯಾವಾಗ ನಾನು ನೀನು ಜೊತೆಗೆ ಓಡಾಡೋದು ಮಾತಾಡೋದು ನೋಡಿದ್ರಲ್ಲ, ಅದಕ್ಕೆ ಉಪ್ಪು ಹಾಕ್ಬಿಟ್ಟು ನಿನ್ ಮೇಲೆ ಎತ್ತಾಕಿ ನಮ್ಮಿಬ್ರು ದೂರ ಮಾಡಿದ್ರು. ಹೆಂಗೋ ಅಜ್ಜಿ ಮಾತು ಕೇಳಿದ್ಕೆ ಸರಿ ಆಯ್ತು, ಯಾರ ಬುದ್ಧಿ ಹೆಂಗೆ ಎಂತವ್ರು ಅಂತನ ಗೊತ್ತಾಗೋಯ್ತು. ಥು, ಎಂತ ಜನನಪ್ಪ. ಅಷ್ಟೇ ತಾನೇ, ಹೋಗ್ಲಿ ಬಿಡು. ಈಗ್ಲಾದ್ರೂ ಅತ್ತೆ ಎಂತವ್ರು, ನಿನ್ನ ಏನಕ್ಕೆ ಮದುವೆ ಮಾಡ್ಕೊಂಬಂದ್ರು, ಅವ್ರ ಉದ್ದೇಶ ಏನು ಅಂತನ ಗೊತ್ತಾಯ್ತಲ್ಲ. ಹಾ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರೋನು. ಅಲ್ಲ, ನೀನು ಬಂದು 2-3 ತಿಂಗಳಿಗೆ ಹಿಂಗಾದ್ರೆ ನಾನು ಅಷ್ಟು ದಿನದಿಂದನ ಅವ್ರ ಜೊತೆ ಹೆಂಗಿರ್ಬೋದು ಹೇಳು, ನೀನೇ ನೆನೆಸ್ಕ. ನನ್ನ ಪಾಡು ಏನಾಗಿದೆ ಅಂತನ, ನಾನೆಷ್ಟು ಧೈರ್ಯವಾಗಿಲ್ವಾ? ಹೋಗ್ತಾ ಹೋಗ್ತಾ ಎಲ್ಲ ಸರಿಯಾಗುತ್ತೆ, ಧೈರ್ಯವಾಗಿರು. ಬಾ, ತಿಂಡಿ ತಿನ್ನು. ಏನ್ ಸರಿಯಾಗುತ್ತೋ ಏನೋ, ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಇವ್ರನ್ನ ಒಳ್ಳೆಯವರು ಅಂತ ತಿಳ್ಕೊಂಡು ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅನ್ಸುತ್ತೆ. ಈಗ ಆಗೋಗಿದೆ, ಅದನ್ನೇ ನೆನೆಸ್ಕೊಂಡು ಬೇಜಾರು ಮಾಡ್ಕೋಬೇಡ, ಬಾ, ಮುಂದೆ ಎಲ್ಲ ಒಳ್ಳೇದಾಗುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.